Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಎಸ್, ಇವತ್ತು ಭಾನುವಾರ. ಸೊ ಭಾನುವಾರ ಸ್ವಲ್ಪ ಅಂದರೆ ಲೇಟ್ ಅಂದರೆ ಏನಿಲ್ಲ, ಒಂದು ಆರು ಮುಕ್ಕಾಲಾಗಿದ್ದೆ. ಸೊ ಸ್ವಲ್ಪ ಕೆಲಸ ಇತ್ತು, ಅದು ಮುಗಿಸ್ದೆ. ಆ್ಯಂಡ್ ಇವತ್ತು ನಮ್ಮ ಪ್ಲ್ಯಾನ್ ಬಂದು ಎಂಗೇಜ್ಮೆಂಟ್ ಇದೆ. ಸೊ ಎಂಗೇಜ್ಮೆಂಟ್ ಮುಗಿಸ್ಕೊಂಡು ತರಕಾರಿ ಎಲ್ಲ ತೊಗೊಂಡು ಬರಬೇಕು. ಸೊ ಇನ್ನು ನಾಳೆ ಸೋಮವಾರ, ವಾರ ಪೂರ್ತಿ ಬ್ಯುಸಿ. ಸೊ ಮಗ ಸ್ಕೂಲು, ಅವರ ಆಫೀಸು, ಸೊ ಇನ್ನು ಶುರು. ಆ್ಯಂಡ್ ಎಸ್, ಇವತ್ತು ಎಂಗೇಜ್ಮೆಂಟ್ಗೆ ಹೋಗಬೇಕು. ಆ್ಯಂಡ್ ತಣ್ಣೀರಲ್ಲಿ ಫೇಸ್ ವಾಶ್ ಮಾಡಿಕೊಂಡೆ. ಸರಿ ಅಂದ್ಬಿಟ್ಟು ಅಲೋವೆರಾ ಜೆಲ್ ನಾನು ಈ ನಡುವೆ ಎರಡು ದಿವಸಕ್ಕೆ ಮೂರು ದಿವಸಕ್ಕೆ ಒಂದು ಸಲ ಹಚ್ಕೋತಾ ಇದ್ದೀನಿ. ಸೊ that ಸ್ವಲ್ಪ ಅದು ಡಾರ್ಕ್ ಸ್ಪಾಟ್ಸ್ ಕಮ್ಮಿ ಆಗಲಿ ಅಂದ್ಬಿಟ್ಟು. ಆ್ಯಂಡ್ ಇನ್ನೊಂದಂದರೆ it's completely natural. So aloe vera ಜೆಲ್ಗೆ ten point ಸಾರಿ ಟೆನ್ಗೆ ಏಯ್ಟ್ ಪಾಯಿಂಟ್ ಫೈವ್ ಇಲ್ಲ ನೈನ್ ಕೊಡ್ಬೋದು, ಫುಲ್ ಅಂತ ಹೇಳೋಕ್ಕಾಗೋದಿಲ್ಲ. ಸಮ್ಹಾವ್ ವರ್ಕ್ ಆಗುತ್ತೆ ಇದು, ನನಗಂತೂ ವರ್ಕ್ ಆಗುತ್ತೆ. ಸೊ ನೀವು ನೀವು ಒಂದು ಸಲ ಟ್ರೈ ಮಾಡಿ, ಜೆಲ್ ಅಪ್ಲೈ ಮಾಡಿ, ನ್ಯಾಚುರಲ್ ಆಗಿ ಇರುತ್ತೆ. ಗಿಡ ಆಲ್ ಆಲ್ಮೋಸ್ಟ್ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಸೊ ಇಲ್ಲ ಅಂತಂದರೆ ಈ ಥರದ್ದು ಒಂದು ತೊಗೊಂಡೋಗಿ ನೆಟ್ಟಿದ್ರು ಅಥವಾ ಒಂದು ಚಿಕ್ಕ ಬೇರು ನೆಟ್ಟಿದ್ರು ಕೂಡ ತುಂಬ ಜಾಸ್ತಿನೇ ಬರುತ್ತೆ. ಸೊ ತುಂಬಾ ಸ್ಕಿನ್ಗೆ ಒಳ್ಳೇದಿದೆ. ಆ್ಯಂಡ್ ಇದೆಲ್ಲ ತೆಗೆದುಬಿಡಿ, ತೆಗೆದು ಡೈರೆಕ್ಟಾಗಿ ಅಪ್ಲೈ ಮಾಡಿ, ಯಾವುದೇ ರೀತಿಯಾದ ಇಶ್ಯೂಸ್ ಇರೋದಿಲ್ಲ. ಆ್ಯಂಡ್ ಅಯ್ಯಪ್ಪ, ಮುಳ್ಳು ತೆಗಿಲಿಲ್ಲ ಗೈಸ್, ಚುಚ್ಚುತ್ತಿದೆ. ಆ್ಯಂಡ್ ಹಾಂ, ಇನ್ನೊಂದೇನೆಂದರೆ ಇದು ಕಂಪ್ಲೀಟಾಗಿ ನೀವು ಬಿಲೀವ್ ಮಾಡ್ಬೋದು, it's chemical free. So natural ಆಗಿ ಬರುತ್ತೆ ಗಿಡದಿಂದ. ಎಲ್ಲ ಪ್ರಾಡಕ್ಟಲ್ಲೂ, ಕಾಸ್ಮೆಟಿಕ್ ಪ್ರಾಡಕ್ಟ್ಸಲ್ಲಾಗಿರ್ಬೋದು, ಆಲ್ಮೋಸ್ಟ್ ಆ್ಯಲೋವೆರಾ ಜೆಲ್ ಅಂತ ಯೂಸ್ ಮಾಡೇ ಮಾಡ್ತಾರೆ. ಸ್ವಲ್ಪ ಜನ ಆ್ಯಲೋವೆರಾ ಜೆಲ್ ಕುಡಿತಾರೆ, ಸೊ ಹೆಲ್ತಿಗೆ ಒಳ್ಳೇದು ಅಂದ್ಬಿಟ್ಟು. ಕುಡಿಯೋದೆಲ್ಲ ಸೀನಿಲ್ಲ. ಸೊ ಎಲ್ಲ ಹಚ್ಚಿ, ಈವನ್ ಲಿಪ್ಸ್ ಕೂಡ ಅಷ್ಟೇ. ಆ್ಯಂಡ್ ಹಾಂ, ಇವತ್ತಿನ ಪ್ಲ್ಯಾನು ತಿಂಡಿಗೆ ದೋಸೆ ಮಾಡೋಣ ಅಂತ ಇದ್ದೀನಿ. ಬಟ್ ದೋಸೆ ಹಿಟ್ಟು ನೆನೆ ಹಾಕಲಿಲ್ಲ, ಮರ್ತ್ಕೊಂಡೆ. ಜೆಪ್ಟೋದಲ್ಲಿ ಆರ್ಡ್ರ್ ಮಾಡ್ತೀನಿ. ಮೇ ಬಿ ಫಿಫ್ಟಿ ರುಪೀಸ್ ಏನೋ ಒಂದೂವರೆ ಕೆ ಜಿ, ಒಂದು ಕೆ ಜಿಗೆ. ಸೊ ತಿರ್ಗಾ ಇಲ್ಲಾಂದರೆ ಎಲ್ಲ ಮಾಡ್ಕೊಂಡು ಆಗಲೇ ತಿರ್ಗಾ ಟೆನ್ ಓ ಕ್ಲಾಕ್ ನಾವು ಎಂಗೇಜ್ಮೆಂಟ್ ಅಷ್ಟರಲ್ಲಿ ಹೋಗಬೇಕು, ರೆಡಿ ಆಗಬೇಕು. ಆ್ಯಂಡ್ ನನ್ನ ಮಗ ಬೇರೆ ನಿನ್ನೆ ಆರ್ಡ್ರ್ ಮಾಡಿದ್ದಾನೆ ದೋಸೆ ಮಮ್ಮಿ ಅಂತ. ಅವನ ದೋಸೆ ಎಷ್ಟು ಇಷ್ಟ ಅಂತಂದರೆ ನೀವು ಮೂರು ಹೊತ್ತು ಕೊಡಿ ದೋಸೆ, ಹ್ಞೂ ದೋಸೆ ದೋಸೆ ದೋಸೆ. ಸೊ ಹಾಗಾಗಿ ದೋಸೆ ಮಾಡಿ ಚಟ್ನಿ ಮಾಡ್ತೀನಿ. ನಮ್ಮ ದೋಸೆ, ನನಗೆ ದೋಸೆಗೆ ಕಡಲೆ ಬೀಜ ಚಟ್ನಿ.
ಸೊ ಕಡಲೆಬೀಜ ಚಟ್ನಿ ಇರಬೇಕು. ನಮ್ಮ ಯಜಮಾನ್ರಿಗೆ ಆಲೂಗಡ್ಡೆ ಪಲ್ಯ ಇಷ್ಟ ಆಗಲ್ಲ. ಸೊ ಬೇಕಾದ್ರೆ ಅವ್ರು ಮೊಸರಲ್ಲಿ ತಿಂದ್ಬಿಡ್ತಾರೆ ಸಂಹವ್, ಬಟ್ ಆಲೂಗಡ್ಡೆ ಪಲ್ಯ ಅವ್ರಿಗೆ ಇಷ್ಟ ಆಗೋದಿಲ್ಲ. ಅದಕ್ಕೆ ನಾವೇ ಕಾಂಪ್ರಮೈಸ್ ಆಗೋಣ ಅಂದ್ಬಿಟ್ಟು ದೋಸೆ ಮತ್ತು ಚಟ್ನಿ ಮಾಡ್ತೀನಿ. ಈ ಥರ ಫುಲ್ಲು ಮಸಾಜ್ ಮಾಡಿಕೊಂಡು ಹಚ್ಕೊಳ್ಳಿ. ಇನ್ನೂ ಆ್ಯಕ್ಚುಲಿ ಹೇಗೆ ಡಬಲ್ ಡಬಲ್ ಕೆಲಸ ಹೇಗೆ ಅಂತಂದರೆ, ಅಲೋವೆರಾ ಜೆಲ್ ಸ್ಕಿನ್ನಿಗೆ ಒಳ್ಳೆಯದು. ಮತ್ತು ಹಚ್ಬೇಕಾದ್ರೆ ಈ ಥರ ಮಸಾಜ್ ಮಾಡಿ ಕ್ಲಾಕ್ ವೈಸ್ ಮತ್ತು ಈ ಥರ ಲೆಫ್ಟು ರೈಟು ರೈಟು ಲೆಫ್ಟ್ ಮಾಡಿದ್ರೆ ಬ್ಲಡ್ ಸರ್ಕ್ಯುಲೇಷನ್ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಸೊ that ಇದು ಕೂಡ ಹೆಲ್ತಿಯಾಗಿ ಇಟ್ಕೋಬೋದು, ಇದೊಂದು ರೀಸನ್. ಸೊ ಯಾ ಗೈಸ್, ಇದೊಂದು ಹತ್ತು ನಿಮಿಷ ಬಿಡ್ತೀನಿ. ಸೊ ಹತ್ತು ನಿಮಿಷ ಬಿಟ್ಟು ಫೇಸ್ ವಾಶ್ ಮಾಡ್ಕೋತೀನಿ. ಸೊ ಅಷ್ಟೊತ್ತಿಗೆ ನೋಡೋಣ, ಜಿಪ್ಟೋದಲ್ಲಿ ಆರ್ಡ್ರ್ ಮಾಡ್ತೀನಿ ಹೇಗಿದೆ ಅಂದ್ಬಿಟ್ಟು. ಆಲ್ರೆಡಿ ಎಂಟು ಗಂಟೆ ಆಗೋಯ್ತು ಗೈಸ್. ಹಾಂ, ಆಲ್ರೆಡಿ ಟೈಮ್ ಎಂಟು ಗಂಟೆ ಆಗೇ ಹೋಗಿದೆ. ಎಷ್ಟು ಬೇಗ ಆಗುತ್ತೆ ಟೈಮ್ ಅಂತ ಗೊತ್ತಾಗಲ್ಲ. ಓಕೆ ಗೈಸ್, ಹತ್ತು ನಿಮಿಷ ಬಿಟ್ಟು ಫೇಸ್ ವಾಶ್ ಮಾಡು. ಆ್ಯಂಡ್ ತಿಂಡಿಗೆ ನಾವು ಅಷ್ಟೊತ್ತಿಗೆ ಅದೇ ಹತ್ತು ನಿಮಿಷ ಸಾಕು. ಸೊ ಜಾಸ್ತಿ ಹತ್ತು ನಿಮಿಷದ ಮೇಲೆ ಬಿಡೋಕ್ಕೆ ಹೋಗಬೇಡಿ. ಆ್ಯಂಡ್ ಇದು ಆ್ಯಕ್ಚುಲಿ ನ್ಯಾಚುರಲ್ ಮಾಯ್ಶ್ಚರೈಸರ್ ಥರ ತುಂಬ ಸ್ಮೂತ್ ಇರುತ್ತೆ ಸ್ಕಿನ್ನು. ನಿಮ್ಗೆ ಅಯ್ಯೋ ದಿನ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಅಟ್ಲೀಸ್ಟ್ ತಿಂಗಳು ವಾರಕ್ಕೆ ಒಂದು ಸಲ ಆದರೂ ಮಾಡಿ. ಆಮೇಲೆ ನಿಮಗೆ ರಿಸಲ್ಟ್ ಗೊತ್ತಾದಾಗ ನೀವೇ ಮಾಡ್ತೀರ. ಓಕೆ, ಹತ್ತು ನಿಮಿಷ ಬಿಟ್ಟು ಬರೋಣ. ಈಗ ಹತ್ತು ನಿಮಿಷ ಆಗಿದೆ, ಹೋಗಿ ಫೇಸ್ ವಾಶ್ ಮಾಡ್ಕೊಂಬರ್ತೀನಿ. ಸೊ ಗೈಸ್, ಫೇಸ್ ವಾಶ್ ಆಯಿತು. ಏನಾದ್ರು ಚೇಂಜಸ್ ಇದ್ದರೆ ನೀವು ಹೇಳಿ. ಸೊ ನನಗಂತೂ ಸ್ಮೂತ್ ಅನಿಸುತ್ತೆ, ಬೆಸ್ಟ್ ಅನಿಸುತ್ತೆ, ಬೆಟರ್ ಆ್ಯಕ್ಚುಲಿ. ನಾವು ಅದು ಇದು ಕೆಮಿಕಲ್ ಯೂಸ್ ಮಾಡಿ ಫೇಸ್ ಹಾಳು ಮಾಡ್ಕೊಳ್ಳೋಕ್ಕಿಂತ ಇದು ಅಟ್ಲೀಸ್ಟ್ ಯಾವಾಗಾದ್ರೂ ವಾರಕ್ಕೆ ಒಂದೆರಡು ಸಲ ಯೂಸ್ ಮಾಡಿದ್ರೆ ಸೊ ಸ್ಕಿನ್ನು ಕೂಡ ಸೇಫ್, ಮತ್ತು ಹಾಗೆ ಸಾಫ್ಟ್ ಇರುತ್ತೆ, ಹಾಗೆ ಸ್ಕಿನ್ ಕೂಡ ತುಂಬ ಒಂದು ಸ್ವಲ್ಪ ಇನ್ಸ್ಟೆಂಟ್ ಗ್ಲೋ ಥರನೇ ಸಿಕ್ಕುತ್ತೆ. ಸೊ ಯಾ ಯಾರಿಗ ನೀವು ಹಾಕಿದ ತಕ್ಷಣ ಒಬ್ರೊಬ್ಬರಿಗೆ ಸ್ವಲ್ಪ ಉರಿ ಆಗ್ಬೋದು, it's okay, ಅದು ನಾರ್ಮಲ್, ನನಗೂ ಕೂಡ ಆಗುತ್ತೆ. ಅದಕ್ಕೆ ನಾನು ನಿಮ್ಗೆ ಹೇಳ್ತಿರೋದು, ಫಸ್ಟ್ ಒಂದು ಐದು ನಿಮಿಷ ಇರಿ, ಆಮೇಲೆ ಹೋಗ್ತಾ ಹೋಗ್ತಾ ನಿಮ್ಗೆ ಅಭ್ಯಾಸ ಆದಾಗ ಒಂದು ಹತ್ತು ನಿಮಿಷ ಇದ್ದು, ಸೊ ವಾರಕ್ಕೆ ಅಟ್ಲೀಸ್ಟ್ ಎರಡು ಸಲ ಮಾಡಿ ಗೈಸ್, ನಿಜವಾಗ್ಲೂ ವರ್ಕೌಟ್ ಆಗೇ ಆಗುತ್ತೆ. ಸೊ ನನಗಾಗಿದೆ, ಸೊ ನಿಮಗೂ ಕೂಡ ಖಂಡಿತವಾಗ್ಲೂ ಆಗೇ ಆಗುತ್ತೆ. ಸೊ ಗೈಸ್ ಬಂತು. ಆ್ಯಕ್ಚುಲಿ ಕ್ಲಿಪ್ಪು ಆರ್ಡರ್ ಮಾಡಿದೆ, ಬೇಕಾಗಿತ್ತು ಎಮರ್ಜೆನ್ಸಿ, ಹಾಗಾಗಿ ತಗೊಂಡೆ. ಕಡಲೆ ಬೀಜ ಆಫಲ್ಲಿ ನನಗೆ ಸಿಕ್ತು. ಆ್ಯಂಡ್ ಇದು ದೋಸೆ ಹಿಟ್ಟು, ದೋಸೆ ಹಿಟ್ಟು ಸೊ ಯಾ ಹೀಗಿದೆ, ತುಂಬ ಚೆನ್ನಾಗಿ ಬರುತ್ತೆ ದೋಸೆ, ತುಂಬ ರುಚಿಯಾಗಿರುತ್ತೆ. ನಾನು ನಿಮಗೆ ತೋರಿಸ್ತೀನಿ. ಸೊ ಯಾ ಯಾವಾಗಾದ್ರೂ ಎಮರ್ಜೆನ್ಸಿಗೆ ನೀವು ಈ ಥರ ಮಾಡ್ಕೋಬೋದು. ಸೊ ಗೈಸ್, ಚಟ್ನಿಗೆಲ್ಲ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಮ್ಮ ಮನೆ ನನ್ನ ಮನೇಲಿ ನಮ್ಮಮ್ಮ ಈ ರೀತಿ ಹೇಳ್ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ನಮ್ಮ ಸೈಡೆಲ್ಲ ಈ ರೀತಿ ಮಾಡ್ತಾರೆ. ಸೊ ನಿಮ್ಮ ಕಡೆ ಕಡಲೆಬೀಜ ಚಟ್ನಿ ಹೇಗೆ ಮಾಡ್ತಾರೆ ಅಂತ ನನಗೆ ಹೇಳಿ. ಸೊ ಯಾ ನಾನು ನಿಮಗೆ ತೋರಿಸ್ತೀನಿ ಏನೇನು ಮಾಡಿದ್ದಾರೆ, ಏನೇನು ನಾನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿದ್ದೀನಿ ಅಂತ. ಸೊ ಗೈಸ್, ಕಡಲೆಬೀಜ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಎಲೆ, ಹಾಗೆ ಹುಣಸೆಹಣ್ಣು, ಬೆಳ್ಳುಳ್ಳಿ, ಮೆಣಸು, ಉಪ್ಪು, ಹಸಿಮೆಣಸಿನ್ಕಾಯಿ ಇಷ್ಟೇ ನಾನು ಯೂಸ್ ಮಾಡೋದು. ಸಿಂಪಲಾಗಿ ನಾನು ಚಟ್ನಿ ಮಾಡ್ತೀನಿ. ಆ್ಯಂಡ್ ಖಾರ ನಮ್ಮ ಮನೇಲಿ ಯಾರೂ ಜಾಸ್ತಿ ತಿನ್ನಲ್ಲ, ಹಾಗಾಗಿ ನಾನು ಕಮ್ಮಿ ಹಾಕಿದ್ದೀನಿ. ಬಟ್ ಅದು ಮೆ ಮೆಣಸಿನ್ಕಾಯಿ ನೋಡೋಕೆ ಹಂಗಿದೆ, ಬಟ್ ಖಾರ ಮಾತ್ರ ಇಲ್ಲ. ಸೊ ಈಗ ಇದನ್ನ ನಾನು ಗ್ರೈಂಡ್ ಮಾಡ್ಕೋತೀನಿ.
ನೆಮ್ಮದಿ, ಸುಖ, ಶಾಂತಿ, ಆರೋಗ್ಯ.
Hi Sumukh, good morning.
Hi. Good morning.
So ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಕಂದ?
I'm going deep.
ಟ್ರಿಪ್ಪಾ? ಏನ್ರಿ ಟ್ರಿಪ್ಗಂತ ಕರ್ಕೊಂಡು ಹೋಗ್ತೀರನ್ರಿ? ಟ್ರಿಪ್ಗೆ ಕಂದ ಇವತ್ತು ಎಂಗೇಜ್ಮೆಂಟ್ ಇದೆ. So we are going to
Swimming.
engagement
Swimming pool.
swimming pool. See ರೀ, ಸ್ವಿಮ್ಮಿಂಗ್ ಪೂಲ್ ಅಂತೆ.
ಯಾವ ಸ್ವಿಮ್ಮಿಂಗ್ ಪೂಲ್ ಹೋಯ್ತು?
Uh, swimming pool.
ಹಾಂ,
ಹಾಂ, ಹೇಳು.
There.
ಇವನಿಗೆ guys trip, swimming pool, resort ಇಷ್ಟೇ. ಹೋಮ್ವರ್ಕ್ ಬರೀಗೆ ಹೋಗಿಗ್ಗೋ.
ಬಿಡು ಹೋಗ್ಲಿ ಬಿಡ.
ಸಿ ಕೈ ನೋಡಿ ಹೆಂಗಲ್ಲರ್ಸನ್, ಬಿಡೋ ಹೋಗ್ಲಿ ಬಿಡಂತೆ. This I show to ma'am. ತೋರಿಸ್ಲಾ?
ಆ ಬಿಡು.
ವಾಟ್ ಬಿಡು.
I am going.
Okay go.
Video stop ಮಾಡು.
ನೋ, ನಾನು ವಿಡಿಯೋ ಸ್ಟಾಪ್ ಮಾಡಲ್ಲ, ನಾನು ವಿಡಿಯೋ ಮಾಡ್ತೀನಿ ನಿನ್ನ.
ಯಾಕೆ?
ಅಪ್ಪ ಮಗಂದ ಆಟ ಶುರು.
I catch you. Come. Come, little bit.
ಅಯ್ಯೋ, ಯು ಇವಾಗ ಇಟ್ಬಿಡಿ, ಕ್ಯಾಚ್ ಇಟ್ಟು. ಏ ಔಟ್ ಔಟ್.
<laughs>
ಟೀಸ್ ಮಾಡಿ ಪಪ್ಪನ ಬೆವೇನು. ಸೊ ಗೈಸ್, ನೋಡ್ತಾ ಇದ್ದೀರಾ, ದೋಸೆ ಅಂತೂ ತುಂಬ ಚೆನ್ನಾಗಾಗುತ್ತೆ, ರುಚಿಯಾಗೂ ಕೂಡ ಇರುತ್ತೆ. ಹೇಗಿದೆ ರೀ ದೋಸೆ?
ಚೆನ್ನಾಗೈತೆ, ಅಂಗಡಿಲಲ್ವಾ?
ಹಾಂ, ಅಂಗಡಿದೇನೆ. ಸೊ ಬುಕ್ ಮಾಡಿದ್ದು ಅಂಗಡಿದಂತೆ ನೋಡಿ ಗೈಸ್. ಈಗ ನಂಗೆ ಫ್ಲ್ಯಾಶ್ ಆಗ್ತಿದೆ. ಇನ್ಮೇಲೆ ಅಂಗಡಿ ಅಂಗಡಿದೇ ಮಾಡ್ತೀನಿ ಬಿಡಿ, ಯಾಕೆ?
ಸೊ ತುಂಬ ಚೆನ್ನಾಗಿ ಬರುತ್ತೆ. ನೀರಂತೂ ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ನೀರು ಹಾಕಿದ್ರೆ ತುಂಬ ಅದು ಬರೋದಿಲ್ಲ ಚೆನ್ನಾಗೆ. ಸೊ ಅವರು ಆಲ್ರೆಡಿ ಎಲ್ಲ ಮೀಡಿಯಮಾಗೆ ಹಾಕಿ ಕಳಿಸಿರ್ತಾರೆ. ಆ್ಯಂಡ್ ಜಾಸ್ತಿ ತೆಳ ಮಾಡೋಕ್ಕೆ ಹೋಗಬೇಡಿ, ಮಾಡಿದ್ರೆ ದೋಸೆ ಚೆನ್ನಾಗಿ ಬರೋದಿಲ್ಲ. ಗೈಸ್, ತಿಂಡಿ ಎಲ್ಲ ಆಯಿತು, ಈಗ ಪಾತ್ರೆ ತೊಳಿಬೇಕು. ಸೊ ನಮ್ಮ ಹೆಣ್ಮಕ್ಳು ಯಾವ ಥರ ಫಂಕ್ಷನ್ ಅಂದರೆ ಎಲ್ಲ ಕ್ಲೀನ್ ಮಾಡಿ ಹೋಗೋಷ್ಟರಲ್ಲಿ ಅಪ್ಪ ಸಾಕಾಗ್ಬಿಡುತ್ತೆ. ಆ್ಯಂಡ್ ನನ್ನ ಮಗಂಗೆ ಸ್ನಾನ ಮಾಡಿಸಿ ಅವನಿಗೆ ರೆಡಿ ಮಾಡಬೇಕು. ಓಕೆ, ಸಿಗ್ತೀನಿ. So yeah so guys hi. So ನಮ್ಮದು ರೆಡಿ ಆಗಿದೆ, ನಮ್ಮ ಯಜಮಾನರು ರೆಡಿ ಆಗಿದ್ದಾರೆ, ಇವನು ರೆಡಿ ಆಗಿದ್ದಾರೆ, ಆ್ಯಂಡ್ ನಂದು ಕೂಡ ಮುಗೀತು. ಆ್ಯಂಡ್ ಯಾ ರೆಡಿ ಆಗಿರೋದೆಲ್ಲ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಗೊತ್ತು ನಿಮಗೆ ಗೊತ್ತಿರುತ್ತೆ. ಸೊ ಮಕ್ಕಳು ರೆಡಿ ಎಲ್ಲ ಆಗಷ್ಟರಲ್ಲಿ ಅದು ಬೇರೆ ನೀರು ಬೇರೆ ನಿಂತೋಗಿತ್ತು. ಸೊ ಗ್ಯಾಸ್ ಮೇಲೆ ನೀರು ಇಟ್ಟು ಬೇಗ ಬೇಗ ಸ್ನಾನ ಮಾಡಿಕೊಂಡು ರೆಡಿ ಆಗಿದ್ದೀವಿ. ಯಾ ಹೊರಡ್ತಾ ಇದ್ದೀವಿ, ಹೋಗ್ಬಿಟ್ಟು ಬರ್ತೀವಿ. ಬಿಟ್ಟು ಬಿಟ್ಟು ಫುಲ್ಲು ಲಾಯರ್ ಥರ ಡ್ರೆಸ್ ಹಾಕ್ಬಿಟ್ಟಿದ್ದಾನೆ. ನಮ್ಮ ಯಜಮಾನ್ರು ಸೀರಿಯಸ್ ಗಾಡಿ ಓಡಿಸ್ತಿದ್ದಾರೆ. ಸೊ ಪಕ್ಕದಲ್ಲಿ ನಾನು ಕುತ್ಕೊಂಡ್ರೆ ಅವ್ರಿಗೆ ಬಲ ಅಂತ ಗೊತ್ತು, ಅದಕ್ಕೆ ಪಕ್ಕದಲ್ಲಿ ಕೂತಿದ್ದೀನಿ. ನಮ್ಮ ಜೊತೆ ಪವಿ ಅವರು ಜಾಯ್ನ್ ಆದ್ರು. ಹಾಯ್ ಪವಿ. ಆಕ್ಚುಲಿ ಬೆಳಗ್ಗೆ ಅವರು ಟೆಕ್ಸ್ಟ್ ಮಾಡಿದ್ದು ಈ ತರ ಬರೋದಂತ. ಅವ್ರು ನೆನೆ ಕೇಳಿದೆ, ಸೊ ಕೆಲಸ ಇದೆ ಅಕ್ಕ ಅಂತ ಹೇಳಿದ್ರು. ಸೊ ಬೆಳಗ್ಗೆ ಜಾಯ್ನ್ ಆಗಿದ್ರು. ಹಾಯ್, ಹೇಗಿದ್ದೀರಾ?
Fine.
ನೀವು ಸೂಪರ್. ಮತ್ತೆ ತಿಂಡಿ ಆಯ್ತಾ?
Speedy
ಮಾತಾಡ್ಸೋ ಬಿಟ್ಟು.
Say hi.
Hi.
You should say hi Pavi.
ಇಲ್ಲಲ್ಲ, ಪವೀನ್ ಮಾತಾಡ್ಸು.
Hi, Bobby.
How are you?
Pavi, ಬಾಯ್ಲಿ ಯಾರು Pavi?
Chikki ಅನ್ಬೇಕು,
Chicky.
How are you?
Chikki. Chicky.
How are you?
How are you?
Had your breakfast?
I feel breakfast.
ಬಂದ ತಕ್ಷಣ ಎಲ್ಲಾನು ಗ್ರೀಟ್ ಮಾಡ್ಬೇಕು ಬಿಟ್ಟು. ಓಕೆ.
ಮಾತಾಡಿಸ್ಬೇಕು ಚಿನ್ನಿ.
ಹ್ಮ್ ಏನ?
ಸಾಕ್ ಬಿಡ್ಬೇಕಂತೆ. ಅಣ್ಣ ಬರ್ಲಿಲ್ವಾ ಯಾಕೆ?
ಅವ್ರಿಗೇನೋ ಕಾಲೇಜಲ್ಲಿ ಕೆಲಸ ಇದೆ.
ಅವಳು ಹೇಳಿಲ್ಲ, ನಾನು ಹೇಳ್ತೀನಿ. ಕ್ರಿಕೆಟ್ ಆಡಕ್ ಹೋಗಿದ್ದೆ ಆಕ್ಚುಲಿ.
ಅಲ್ಯೂಮಿನಿ ಮೀಟ್ ಅಂದ್ಬಿಟ್ಟು ಪ್ರತಿ ವರ್ಷ ಕ್ರಿಕೆಟ್.
I want bus.
Hmm ಬಸ್ಸಾ? Okay.
So ಇನ್ ಬಸ್ ಬೇಕಂತೆ ಗೈಸ್. ಬಸ್ ತಗೊಳೋದಕ್ಕೆ ಎಲ್ರು ಒಂದೊಂದು ರೂಪಾಯಿ ಹಾಕ್ಬಿಡಿ. ಸೊ ಫೈನಲಿ ಬಂದ್ವಿ, ನೋಡೋಣ. ಎಲ್ ಎಲ್ರಿ ಸಮೃದ್ಧಿ ಪ್ಯಾಲೇಸ ಯಾವ್ದು? ಅದು ಲೇಟ್ ಆಗುತ್ತೆ ಗೈಸ್. ಎಷ್ಟು ಪವಿ ಟೈಮು ಆಯ್ತು? ಒಂದು ಗಂಟೆ ಆಯ್ತಾ?
ಒಂದು ಕಾಲು.
ಒಂದು ಕಾಲಕ್ಕೆ ಬಂದಿದೀವಿ. ನಮ್ಮ ಯಜಮಾನ್ರು ಯಾವಾಗ್ಲೂ. ಪವಿ ಹಾಯ್.
ಇಲ್ಲ.
ಸಖತ್ತಾಗಿದೆ ಗೈಸ್.
ಚೆನ್ನಾಗಿದ್ದೀರಣ್ಣ? ಚೆನ್ನಾಗಿದ್ದೀರಾ? ಚಿಕ್ಕು ಸಿಕ್ಕಿದ್ರು ಮಾತಾಡ್ಕೊಂಡು ಕುತ್ಕೊಳ್ಳೋದು.
ಹ್ಮ್ ಎಲ್ಲ ಉಮಾ ಎಲ್ಲ ಬರ್ಲಿ ತಗೊಳ, ವಿಡಿಯೋ ಮಾಡ್ಬಿಡ ಹೋಗಿ.
ಸೊ ಗೈಸ್, ಎಸ್, ಎಲ್ಲ ಫ್ಯಾಮಿಲಿ ಎಲ್ಲ ಸಿಕ್ಕಿದ್ರು, ಎಲ್ಲ ಮೀಟ್ ಆ್ಯಂಡ್ ಗ್ರೀಟ್ ಆಯಿತು. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ಬಂದವ್ರನ್ನೆಲ್ಲರೂ ಕೂಡ, ತುಂಬಾ ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ಈ ಥರ ಸೇರ್ತೀವಿ, ಸಿಕ್ಕಿದಾಗೆಲ್ಲ ಬಾಯ್ ತುಂಬ ಮಾತಾಡಿಸ್ಬಿಟ್ಟು ಹೋಗ್ತೀವಿ. ಆ್ಯಂಡ್ ಇಲ್ಲಿ ನೀವು ಹುಡುಗ ಹುಡುಗಿ ನೋಡ್ತಾ ಇದ್ದೀರಾ. ಆ್ಯಕ್ಚುಲಿ ಇಬ್ಬರು ಕ್ಯೂಟ್ ಪೇರ್ಸ್ ತುಂಬ ಚೆನ್ನಾಗಿದ್ದರು. ಆ್ಯಂಡ್ ಎಲ್ಲ ಅಲ್ಲಿ ಫೋಟೋಸ್ ಎಲ್ಲ ತೊಗೋತಾಯಿದ್ರು. ಆ್ಯಂಡ್ ನಾವಿಲ್ಲೆಲ್ಲ ಮಾತಾಡ್ತಿದ್ವಿ. ಆ್ಯಂಡ್ ಸಿಕ್ಕಿದ್ರು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲರೂ ಸಿಕ್ಕಿದ್ರು. ಎಲ್ಲರ ಜೊತೆನೂ ಮಾತಾಡಿಕೊಂಡು ಖುಷಿ ಖುಷಿಯಾಗಿ ಬಂದ್ವಿ. ಎಂಗೇಜ್ಮೆಂಟ್ ತುಂಬ ಚೆನ್ನಾಗಿತ್ತು. ಆ್ಯಂಡ್ ಆ್ಯಕ್ಚುಲಿ ತುಂಬ ಜನ ಬಂದಿದ್ದರು, ನಾವು ಹೋಗೋದೇ ಲೇಟ್ ಆಗೋಗಿತ್ತು. ಸೊ ಯಾ ನನ್ನ ಮಗ ಆಲ್ರೆಡಿ ಚಿಕ್ಕೂಸ್ ಅಜ್ಜಿ ಜೊತೆ ಎಲ್ಲ ಹೋದ. ಆ್ಯಂಡ್ ನಾವೆಲ್ಲ ಮಾತಾಡಿಕೊಂಡು ಬಂದ್ವಿ. ಇದಾದಮೇಲೆ ನಾವು ಊಟಕ್ಕೆ ಹೋದ್ವಿ. ಸೊ ಊಟ ಕೂಡ ಅಷ್ಟೇ ತುಂಬಾ ರುಚಿಯಾಗಿತ್ತು. ಸೊ ಎಸ್, ಊಟಕ್ಕೆ ಆಚಾರ ಆದರೆ ಊಟ ಮಾತ್ರ ಸೂಪರಾಗಿತ್ತು. ಸೊ ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. And
After long after long time ನಾವು ಮೀಟ್ ಮಾಡಿದ್ದು. ಹಾಯ್ ಹಾಯ್ ಅನಿ, ಹೇಗಿದ್ದೀರಾ?
ಅದು ಇದಾಯ್ತು.
ಪವಿ ಪವಿ ಆಲ್ರೆಡಿ ಬೆಳಗ್ಗೆ ಕೇಳಿದ್ದೀನಿ. ಸುನಿಯರ್ ಹೇಗಿದ್ದೀರಾ?
ನೀವ್ ಹೇಗಿದ್ದೀರ?
ಸೂಪರ್. ನಮ್ಮ ಯಜಮಾನ್ರ ಏನ್ ಕೇಳೋದ್ ಬೇಡ ಬಿಡಿ, ಎಷ್ಟ್ ಚೆನ್ನಾಗಿ ನೋಡ್ಕೊಂಡಿದ್ದೀನಿ ನೋಡ.
ಹಾ,
ತೂಕದ ಮನುಷ್ಯ ಪ್ರಪಂಚದಲ್ಲಿ,
ತೂಕ ಇದ್ದಾರೆ, ತೂಕ ಇದ್ದಾರೆ.
ತೂಕದ ಮನುಷ್ಯ ನಮ್ಮ ಯಜಮಾನ್ರು. ಇಲ್ಲಿ ಫೋಟೋ ಶೂಟ್ ನಡೀತಿದ್ದಾರೆ, ಮೇಲೆ ಆಗಿಲ್ಲ ಅನ್ಬಿಟ್ಟು ಇಲ್ಲೇ ಇವನು ಸೆಂಟ್ರಲ್ ಇವನು.
ಇವನು ಜೋಕರ್, ಅವಾಗ ಅವಾಗ ಎಂಟರ್ಟೈನ್ಮೆಂಟ್ ಬರ್ತಾರೆ.
ಹಾಂ ಗೈಸ್, ಎಲ್ಲ ಮುಗೀತು. ಎಸ್, ಮತ್ತೆ ಮನೆ ಕಡೆ ವಾಪಸ್ಸು. ನಾಳೆ ಸೋಮವಾರ ಮತ್ತೆ ಶುರು ನಮ್ಮ ಡ್ಯೂಟಿ. ಹಾಂ, ತುಂಬ ಚೆನ್ನಾಗಿತ್ತು. ಸೊ ಒಳ್ಳೇದಾಗಲಿ ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಆ್ಯಂಡ್ ನನಗಂತೂ ತುಂಬಾ ಇಷ್ಟ ಆಯಿತು. ಸ್ವಲ್ಪ ತುಂಬ ದಿನ ಆದಮೇಲೆ ಹೋಗಿ ಬಂದ್ವಿ. ಹಾಂ, ನನ್ನ ಡೇ ಚೆನ್ನಾಗಿತ್ತು, ಈ ರೀತಿ ಇತ್ತು. ಸೊ ಓಕೆ ಗೈಸ್,
ಮನೆಗೆ ಶ್ರೀಕಾಂತ್ ಅವ್ರು ಬಂದಿದ್ದಾರೆ. ಹಾಯ್ ಶ್ರೀಕಾಂತ್, ಹೆಂಗೆ? ಇಲ್ಲ ನೋಡಿ ಶ್ರೀಕಾಂತ್ ಅವ್ರೆ, ಇಲ್ಲಿ ಇವನು ಅವ್ರ ಚಿಕ್ಕ ಕಾಟ ಕೊಡ್ತಾವನೆ.
ಸೊ ಎಸ್, ಇವತ್ತು ಇದು ನನ್ನ ವ್ಲಾಗ್ ಆಗಿತ್ತು. ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಸೊ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್.
Bye bye.